ನಮಸ್ತೆ, ನಾನಿವತ್ತು ಈ ಒಂದು ಧರೆಗಿಳಿದ ಸ್ವರ್ಗದಂತೆ ಕಾಣ್ತಕ್ಕಂಥ ellora ಗುಹೆಯಲ್ಲಿ ಇದ್ದೀನಿ. ಮಹಾರಾಷ್ಟ್ರದ ಎಲ್ಲೋರದಲ್ಲಿದ್ದೀನಿ. ನಾನು ಈಗ ಹೇಳೋದು ಏನು ಅಂತಂದರೆ, ಇಲ್ಲಿ ಒಂದು ಪ್ರತಿ ಒಂದು ಕೂಡ ಎಷ್ಟು ಅದ್ಭುತವಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತಂದರೆ, ನಮ್ಮ ಪೂರ್ವಜರು ಅಂದರೆ ನಮ್ಮ ಶಾಸ್ತ್ರದಲ್ಲಿ ದೇವಸ್ಥಾನಗಳಲ್ಲಿ ಏನೋ ಒಂದು ಮಾಡಿದ್ದಾರೆ ಅಂದರೆ ಎಲ್ಲ ವೈಜ್ಞಾನಿಕ ತಳಹದಿಯ ಮೇಲೆ ಮಾಡಿದ್ದಾರೆ. ನಾವು ನೋಡಿರ್ಬೋದು ಇಲ್ಲಿ ಕೈಲಾಶ ಪರ್ವತ ಮಂದಿರ ಟೆಂಪಲ್ ಏನಿದೆಯಲ್ಲ, ಕೈಲಾಸ ಮಂದಿರ, ಅಲ್ಲಿ ನಮ್ಮ 20 ರೂಪಾಯಿ ನೋಟ್ನಲ್ಲಿ ಏನಿದೆಯಲ್ಲ ಅದೇ ಟೆಂಪಲ್ ಇಲ್ಲಿ ಇದೆ. ಒಂದು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಯಾವ ರೀತಿ ಶಿಲೆಯನ್ನು, ಒಂದು ಶಿಲೆಯನ್ನು, ಆಕಾರವಿಲ್ಲದ ಶಿಲೆಯನ್ನು ಒಬ್ಬ ಶಿಲ್ಪಿ ಅದನ್ನು ಬೇಡದೇ ಇರೋ ವಿಷಯಗಳನ್ನು ಯಾವ ರೀತಿ ಕಿತ್ತು ಹೊರಗಡೆ ಹಾಕ್ತಾನಲ್ಲ, ಅದೇ ರೀತಿಯಾಗಿ ನೀವು ಕೂಡ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರಗಳನ್ನು ನಾವು ನಾಶಪಡಿಸ್ತಾ ಹೋದೀವಿ ಅಂತಂದಾಗ ಆಗ ಏನಾಗುತ್ತೆ, ಒಂದು ಶಿಲ್ಪಿ ಸುಂದರವಾಗಿ ಕಾಣುತ್ತೆ, ನಮ್ಮ ಜೀವನ ಕೂಡ ಬಹಳಷ್ಟು ಸುಂದರವಾಗಿರುತ್ತೆ. ಯಾವುದೇ ಚಿಂತೆ, ಅಡೆತಡೆಗಳು, ಈ ಆಂಗ್ಸೈಟಿ, ಡಿಪ್ರೆಷನ್ನು, ಅವನು ಹಾಗೆ ಹೀಗೆ, ಚಿಂತೆ, ದ್ವೇಷ, ಅಸೂಯೆ ಈ ಯಾವುದೂ ಇರೋದಿಲ್ಲ. ಎಲ್ಲವನ್ನ ನಾವು ಇವು ಆರು ಅರಿಷಡ್ವರ್ಗಗಳು ಕಿತ್ತೆಸೆದಾಗ, ಬೇಡದೇ ಇರೋ ವಿಷಯಗಳನ್ನು ನಾವು ಕಲ್ಲಿನಿಂದ ಕಿತ್ತು ಬೀಡಿದಾಗ, ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಕಲ್ಮಶಗಳನ್ನು ಹೊರಗಡೆ ಹಾಕ್ತೀವಿ ಅಂತಂದರೆ ಆಗ ನಾವು ಕೂಡ ಶಾಶ್ವತವಾದಂಥ ಸುಖವನ್ನು ಪಡಿತೀವಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.